ಮೊದಲನೇದಾಗಿ ಆ, ಇಲ್ಲಿ ನೆರೆದಿರುವಂತ ಎಲ್ಲರಿಗೂ ನನ್ನ ನಮಸ್ಕಾರ. ನನಗೆ ನಾನೇ ಅನ್ಕೊಳ್ದೇ ಇರುವಂತ ಒಂದು ಪೊಸಿಷನ್ ನನಗೆ ಇವತ್ತು ಇಲ್ಲಿ ಬಂದಿರೋದು. ನಾನು ಅನ್ಕೊಂಡಿರ್ಲಿಲ್ಲ. ನಾನೊಬ್ಬ ಚಿತ್ರನಟಿಯಾಗಿ ಸಿನಿಮಾಗಳು ಮಾಡ್ಕೊಂಡು ಹೋಗ್ತೀನಿ, ಆಸ್ ಅನ್ ಆಕ್ಟ್ರೆಸ್ ನಾನು ಸಿನಿಮಾ ಮಾಡ್ಕೊಂಡು ಹೋಗ್ತೀನಿ ಅಂತ ನಾನು ಅನ್ಕೊಂಡಿದ್ದು. ಡೈರೆಕ್ಷನ್ ಅನ್ನೋದು ಪ್ರೊಡಕ್ಷ ಪ್ರೊಡಕ್ಷನ್ ಮಾಡ್ತೀನಿ ಅಂತ ನಾನು ನಿಮ್ಮೆಲ್ರಿಗೂ ಹೇಳಿದೆ, ನಾನು ಮಾಡ್ತೀನಿ ಪ್ರೊಡಕ್ಷನ್ ಅಂತ. ಅದನ್ನು ಕೂಡ ಪ್ಲಾನಿಂಗ್ ಅಲ್ಲಿ ಇದೆ. ಬಟ್ ಡೈರೆಕ್ಷನ್ ಎಲ್ಲೋ ಒಂದ್ ಕಡೆ ನಾನು ನಾನು ಅನ್ಕೊಂಡಿರ್ಲಿಲ್ಲ ನಾನು ಮಾಡಬಹುದಾ, ನಾನು ಮಾಡ್ತೀನ ಅಂತ. ಬಟ್ ಈ ತರದ ಒಂದಷ್ಟು ಇನ್ಸಿಡೆಂಟ್ಸ್ ಆದಾಗ, ಒಂದಷ್ಟು ಹೆಣ್ಮಕ್ಳಿಗೆ ಈ ತರ ದೌರ್ಜನ್ಯ ಆದಾಗ, ಒಂದಷ್ಟು ಕಡೆಗಳಲ್ಲಿ ನಾವು ಹೋಗಿ ಹೋರಾಟ ಮಾಡಿದಾಗ, ಎಲ್ಲೋ ಒಂದ್ ಕಡೆ ಮನ್ಸಿನ ಆಳದಲ್ಲಿ ಅದೊಂದು ಆಸೆ ಇತ್ತು, ಇಲ್ಲ ಈ ತರದ ಕಥೆನ ತಗೋಬೇಕು, ಈ ತರದ್ ಏನಾದ್ರೂ ಒಂದು ಆ, ಒಂದು ಸೋಷಿಯಲ್ ಮೆಸೇಜ್, ಒಂದ್ ಆ ಸಿನಿಮಾ ನೋಡಿ ಆ, ಏನಾದ್ರೂ ಒಂದು ನಾನೊಂದು ಇಬ್ಬರನ್ನ ಇಲ್ಲ ಮೂರ್ ಜನರನ್ನ ಚೇಂಜ್ ಮಾಡಕ್ ಆಗತ್ತಾ ಅನ್ನೋ ಒಂದು ಶಕ್ತಿ ನನ್ನಲ್ಲಿ ಇದೆಯಾ, ಆ ತರ ಇದ್ರೆ ನಾನು ಆ ಥರದೊಂದು ಸಬ್ಜೆಕ್ಟ್ ತಗೊಂಡು ನಾನು ಮಾಡ್ತೀನಿ ಅನ್ನೋ ಒಂದು ಆಸೆ ಇತ್ತು. ಬಟ್ ಈಗ ನನಗೆ ನನ್ನ ಆ, ನನ್ನ ಧರ್ಮ ಗಂಡ ಅಂತ ಹೇಳ್ತೀನಿ, ಆ, ಭುವನ್ ಅವರು ಮತ್ತೆ ನಮ್ಮ ಪ್ರೊಡ್ಯೂಸರ್ ಮಧು ಅವರು, ಇವರೆಲ್ಲರೂ ನನಗೆ ಸಪೋರ್ಟ್ ಮಾಡಿ, ಇಲ್ಲ ಮೇಡಮ್ ನೀವು ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ, ನಿಮಗೇನು ನಿಮಗೆ ಯಾವ ತರ ಇನ್ಪುಟ್ಸ್ ಬೇಕು, ನಿಮ್ಗೆ ಯಾವ ತರ ಸಪೋರ್ಟ್ ಬೇಕು ನಾವು ಮಾಡ್ತೀವಿ, ನೀವು ನಿಂತ್ಕೊಳ್ಳಿ, ನೀವು ಮಾಡಿ ಅಂತ. ಸೊ ನಾವೆಲ್ಲ ಡಿಸ್ಕಸ್ ಮಾಡಿ ಈ ತರದೇ ಸಬ್ಜೆಕ್ಟ್ ಮಾಡಬೇಕು, ಈ ತರದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಬೇಕು ಅಂತ ಹೇಳಿ ಆ, ನಾವು ಈ ಒಂದು ಸಿನಿಮಾನ ಚೂಸ್ ಮಾಡಿದ್ವಿ. ಭುವನ್ ಅವ್ರು ಹೇಳ್ದಂಗೆ ನಿಮ್ಗೆ ಗೊತ್ತು, ನಾವೇ ಪ್ರೆಸ್ ಮೀಟ್ಗಳಲ್ಲಿ ನಾವ್ ನಾವೇ ಡಿಸ್ಕಸ್ ಮಾಡಿದಾಗ ಮಾತಾಡ್ಕೊಂಡಿದೀವಿ ಅಲ್ಲ, ಅಷ್ಟು ಒಂದು ಕ್ರೌರ್ಯತೆಯಿಂದ ಸ- ಕೊಲ್ಬೇಕಿತ್ತ, ಅಷ್ಟು ಒಂದು ಅಂದ್ರೆ ನಾವು ಸಿನಿಮಾ ಪ್ರಮೋಷನ್ ಸಿನಿಮಾ ಇದಕ್ಕೆ ಬಂದಾಗ ನಮ್ಮ ಕಾನ್ವರ್ಸೇಷನ್ಸ್ ಅದಾಗ್ತಿತ್ತು ಅಲ್ಲ ವಾಸು ಸರ್, ನಾವು ಛ ಈ ತರ ರೇಪ್ ಮಾಡ್ಬಿಟ್ರ ಮಾಡ್ಬಿಟ್ರಲ್ಲ, ಈ ತರ ಮರ್ಡರ್ ಮಾಡ್ಬಿಟ್ರಲ್ಲ, ಇಷ್ಟೊಂದು ದೌರ್ಜನ್ಯ ಬೇಕಿತ್ತ, ಈ ಆ- ಆ ಹೆಣ್ಮಗು ಪಾಪ ಏನ್ ಮಾಡಿತ್ತು ಅಂತ ನಾವು ಮಾತಾಡ್ಕೊಂಡಿದೀವಿ. ಸೊ ನಾನ್ ಹೇಳೋದು ಇದು ಸಿನಿಮಾ ಇಲ್ಲ ಬರೀ ಪೊಲಿಟಿಕಲ್ ಇಲ್ಲ ಇನ್ನೊಂದ ಅಂತದ್ ಬರದೇ ಇಲ್ಲ. ನನ್ನ ಪ್ರಕಾರ ಒಂದು ಹೆಣ್ಣು ಒಂದು ಹೆಣ್ಣು ನಮ್ಮ ಮನೆಯಲ್ಲೆಲ್ಲ ಹೆಣ್ಮಕ್ಳು ಇದೀವಿ ಇದ- ಇದಾರೆ. ನಾ ಎಲ್ಲ ಎಲ್ಲ ಹೆಣ್ಮಕ್ಳು ಮನ್ಸಿಗೆ ಆ, ನಾವು ಮಿಡಿತೀವಿ, ನಮಗ್ ನೋವಾಗುತ್ತೆ. ಸೊ ಅದಕ್ಕೊಂದು ಆ ಒಂದು ಕಾರಣಕ್ಕೆ ಈ ತರದ ಒಂದು ಸಬ್ಜೆಕ್ಟ್, ಕಮರ್ಷಿಯಲ್ ಸಿನಿಮಾ, ಹೊಡಿ ಬಡಿ ಸಿನಿಮಾ ಇಲ್ಲ ಲವ್ ಸಬ್ಜೆಕ್ಟ್ ತಗೊಂಡು ನಾನು ಬರ್ಬೋದಿತ್ತು ನಿರ್ದೇಶಕಿಯಾಗಿ. ಆದ್ರೆ ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂತ ಸಿನಿಮಾ ನಾನು ಮಾಡಬೇಕು ಅನ್ನೋ ಆಸೆಯಲ್ಲಿ, ಹಾಗೆ ನನಗೆ ನಮ್ಮ ಟೀಮ್ ಈಗ ಕಿಶೋರ್ ಸರ್ ಅಂತ ಅದ್ಭುತ ನಟ ನನಗೆ ಸಿನಿಮಾದಲ್ಲಿ ಸಿಕ್ಕಿರೋದು ನನ್ನ ಅದೃಷ್ಟ. ನನ್ನ ಮೊದಲನೇ ನಿರ್ದೇಶನದ ಸಿನಿಮಾಕ್ಕೆ ಕಿಶೋರ್ ಸರ್ ಅಂತ ಆ, ನಟ. ನನಗೆ ಜಾಸ್ತಿ ಕೆಲಸ ಇರಲ್ಲ ಸರ್, ನಿಜವಾಗ್ಲೂ ನಾನು ನಿಮ್ಮ ಹತ್ರ ತುಂಬಾ ಕಲಿತೀನಿ ಈ ಸಿನಿಮಾ ಡೈರೆಕ್ಟ್ ಮಾಡ್ತಾ. ಅಂಡ್ ಆಫ್ಕೋರ್ಸ್ ಸುದಿ ಅವರು, ಉಗ್ರಂ ಮಂಜು ಅವರು, ಇನ್ನೂ ಸಾಕಷ್ಟು ಅದ್ಭುತವಾದ ನಟರಿದ್ದಾರೆ ಸಿನಿಮಾದಲ್ಲಿ. ಏನ್ ಹೇಳಿದ್ರೆ ಘಟಾನುಘಟಿಗಳು ಅಂತಾರಲ್ಲ, ಆ ತರದವರು ಸಿನಿಮಾದಲ್ಲಿದ್ದಾರೆ. ಸೊ ನನಗೆ ಜಾಸ್ತಿ ಕಷ್ಟ ಆಗಲ್ಲ. ಆದ್ರೆ ಈ ಕಾನ್ಸೆಪ್ಟ್ ನ ಆ, ಒಂದು ಜನರ ಮನಸ್ಸಿನ ಆಳಕ್ಕೆ ಆ, ನೀಟೋ ಹಾಗೆ, ನಾಟೋ ಹಾಗೆ, ಅವ್ರಿಗದು ಅರ್ಥ ಆಗೋ ಹಾಗೆ ನಾನು ಹೇಳಿದ್ನಲ್ಲ, ಒಂದು ಸೊಸೈಟಿಯಲ್ಲಿ ನಾನೊಂದಿಬ್ರು ಮೂರು ಜನರನ್ನ ಚೇಂಜ್ ಮಾಡಿದ್ರೆ ಸರ್, ಈ ಸಿನಿಮಾ ತೋರಿಸಿ ನಾನು ಗೆದ್ದಂಗೆ. That is the whole concept.
ಏನಾಗುತ್ತೆ ಅಲ್ಲಿ, ಧರ್ಮದ ಕತೆ ಎಲ್ಲ ಒಂದು ಹೆಣ್ಣಿನ ಕತೆ ಅಂತ ಹೇಳಿದಿರಿ, ಆಮೇಲೆ soujanya ಅಂತಿದೆ. ಈಗ ಅಟ್ ಪ್ರೆಸೆಂಟ್ ಸಿಚುವೇಶನಲ್ಲೂ ಕೂಡ soujanya ಪ್ರಕರಣನೇ ಒಂದಷ್ಟು ಸದ್ದಲ್ಲಿರೋದು.
Hmm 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 correct correct hmm
ಅದು ಈ ಥರದ ಇಶ್ಯೂ ಆಗಿದೆ, ಅದು ಎಲ್ಲರಿಗೂ ಗೊತ್ತಿರೋ ವಿಚಾರ, ಆಯಿತಾ? ನೀವು ಆ ಆ ಟ್ರ್ಯಾಕಲ್ಲಿ ಹೋಗ್ತಿದ್ದೀರಾ ಅಥವಾ ಯೂನಿವರ್ಸಲ್ ಆಗಿ ಬಹಳಷ್ಟು ಹೆಣ್ಮಕ್ಳಿಗೆ ಈ ಥರದ ಅನ್ಯಾಯ ಆಗಿದೆ, ಆ ಟ್ರ್ಯಾಕಲ್ಲಿ ಹೋಗ್ತಿದ್ದೀರಾ ಅನ್ನೋದು ನಮ್ಗೆ ಎಕ್ಸಾಕ್ಟಾಗಿ ಗೊತ್ತಾದರೆ ಮಾತಾಡೋಕ್ಕೆ ಈಸಿ ಆಗುತ್ತೆ.
hmm right sir, exact, yes, exact. ಏನ್ ಗೊತ್ತ ಏನ್ ಗೊತ್ತಾ ಸರ್, ಯೂನಿವರ್ಸಲ್ ಹೆಣ್ಮಕ್ಳ ಬಗ್ಗೆ ಸರ್.
ಹ್ಞೂ
ಇದು ಯಾವುದೇ ಒಂದು ಹೆಣ್ಮಗುವಿನ ಕತೆ ಅಲ್ಲ.
ಹ್ಞೂ
This is a universal story because Bhuvan ಅವ್ರು ಹೇಳ್ದಂಗೆ ಸರ್, ನೆನ್ಸ್ಕೊಳ್ಳಿ ಸರ್, ಮೂವತ್ತೊಂದು ಸಾವಿರ ಹೆಣ್ಮಕ್ಳು ರೇಪ್ ಅಂಡ್ ಮರ್ಡರ್ ಆಗ್ತಾರೆ ಅಂತ ಹೇಳಿದ್ರೆ ಒಂದು ವರ್ಷದಲ್ಲಿ it's unimaginable sir. ಅಂದ್ರೆ ಅಷ್ಟು ಮಕ್ಕಳೇ ಹುಟ್ಟಲ್ಲ ಅನ್ಸುತ್ತೆ, ಅಷ್ಟು ಹೆಣ್ಮಕ್ಳು ಒಂದು ದೌರ್ಜನ್ಯ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗುತ್ತೆ. So this is not about one girl, this is about so many girls who have gone through this. So ಇಲ್ಲಿ ಯಾವುದೇ ಹೆಣ್ಣು ಒಂದು ಹೆಣ್ಣು ಮಗು ಮಗು ಬಗ್ಗೆ ಅಲ್ಲ
ಅದಕ್ಕೆ soujanya ಅನ್ನೋ ಹೆಸರು ಬಂದ ತಕ್ಷಣ ಹಾಂ
ಸರ್. ಅದು ನಮ್ಮ ಕಥಾನಾಯಕಿ ಹೆಸರು, ನಮ್ಮ ಕಥಾನಾಯಕಿ ಹೆಸರು soujanya.
ಹ್ಞೂ
ಬಟ್ ಇಲ್ಲಿ ಯಾವುದೇ ವ್ಯಕ್ತಿಗತವಾಗಿ ಇವ್ರ ಮೇಲೆ ಅವ್ರ ಮೇಲೆ ಅಂತ ನಾವು ಸಿನಿಮಾ ಮಾಡ್ತಾ ಇಲ್ಲ.
ಬಟ್ ನೀವು ಪೋಸ್ಟರ್ ಮಾಡಿರೋದು ಎಲ್ಲ
This is overall.
ಇಲ್ಲ,
ಪೋಸ್ಟ್ರು ಬೆಟ್ಟ ದೇವಸ್ಥಾನ ಎಲ್ಲ ಹಂಗೆ ಇದೆ.
ಯಾ, ಅಂದ್ರೆ this is overall like ನಾವು ಒಂದು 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 ಕಾನ್ಸೆಪ್ಟ್ ಹೇಳಕ್ ಹೊರಟಿದೀವಿ ಇಲ್ಲಿ. ಯಾವುದೇ ಒಂದು ಸ್ಪೆಸಿಫಿಕ್ ಆಗಿ ಇದೇ ಜಾಗ ಇದು ಅಂತ ಏನೂ ಇಲ್ಲ. ಸೊ ಬೇಸಿಕಲಿ ಒಂದು ಹೆಣ್ಣಿಗೆ ಆಗ್ತಾ ಇರುವಂತ ಒಂದು ದೌರ್ಜನ್ಯ, ಅವಳ ಸುತ್ತ ನಿಂತಿರುವಂತ ಒಂದು ನರಭಕ್ಷರ ತರ ಇರುವಂತ ಒಂದಷ್ಟು ಗಂಡಸರು, ಅವಳಿಗೆ ನೋವು ಮಾಡ್ತಾ ಇರುವಂತ ಒಂದಷ್ಟು ಗಂಡಸರು, ಆಮೇಲೆ ಸುತ್ತಮುತ್ತ ಏನೂ ಏನೂ ಆಗಿಲ್ಲ, ನಮ್ ಸುತ್ತ ಏನೂ ಆಗಿಲ್ಲ ಅಂತ ಬಾಯಿ ಮುಚ್ಕೊಂಡಿರುವಂತ ಜನ. ಸೊ ಇಲ್ಲಿ ಯಾವುದೇ ಒಂದು ಎಕ್ಸಾಕ್ಟ್ ಒಂದು ಹೆಣ್ಣು ಮಗುವಿನ ಕತೆ ಅಂತ ಅಲ್ಲ. This is basically
post ನೋಡಿದಾಗ ಅಂಡರ್ಸ್ಟುಡ್ ಆಗ್ಬಿಡುತ್ತೆ.
ಹಾ ರೈಟ್
ಅದು ನೀವೇನೇ ಹೇಳಿದ್ರು ಅಲ್ಲಿ ಪೋಸ್ಟ್ ನೋಡ್ತಿದ್ದಂಗೆ ಧರ್ಮದ ಕಥೆ ಅಲ್ಲ ಅಂತಿದ್ದಂಗೆ ಮುಗೀತು ಅದು.
ಸರ್, ಧರ್ಮದ ಕತೆ, that's what I am saying.
ಅದು C
ಆ ಆ ಸಬ್ ಟೈಟಲ್ ಬಂದ್ಬಿಟ್ಟು ಈಗ ನಾವು ಚೇಂಜ್ ಮಾಡಿರೋದು.
ಹ್ಞೂ
ಸೊ ಅದ ಅದರ ಬದಲು ಈಗ ನಾವು ಚೇಂಜ್ ಮಾಡಿರೋದು ಸೌಂದರ್ಯ.
soujanya
No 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 ನಾವು ಈಗ ಯಾ ಅಲ್ಲಲ್ಲ, ಸಬ್ ಟೈಟಲ್ ಅವರು ಧರ್ಮದ ಕಥೆಯಲ್ಲೇ ಹೆಣ್ಣಿನ ಕತೆ ಅಂತ ಅದನ್ನೇ ಇವಾಗ ನಾವು ಚೇಂಜ್ ಮಾಡಿದೀವಲ್ವಾ?
ಈಗ ಸಬ್ಟೈಟ್ಲ್ ಇರೋದಿಲ್ವಾ ಹಾಗಾದ್ರೆ?
ಸೌಜ soujanya ಲಕ್ಷಣಂ ದೂರ್ತಲ.
ಟೈಟಲ್ ಮಾತ್ರ, ಸಬ್ಟೈಟಲ್ ಅದೇ ಇರುತ್ತೆ.
ಹಾ, yeah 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 so subtitle ನಾವು ಸರ್ ಸಬ್ ಟೈಟಲ್ ಅದೇ ಇರುತ್ತೆ ಅಂತ ನಾವು ಇನ್ನೂ ಡಿಸ್ಕಷನ್ ಮಾಡ್ತಾ ಇದೀವಿ.
ಸಬ್ಟೈಟ್ಲ್ ಅದೇ ಇರುತ್ತಾ?
ಇದು ಆಕ್ಚುಲಿ ಏನಂದ್ರೆ, ಫಸ್ಟ್ ನೀವು ನೋಡಿದ್ರಲ್ಲ ಅಲ್ಲಿ ನಾವು ಆಕ್ಚುಲಿ ಓಕೆ ನಾವು ಆಕ್ಚುಲಿ ಸಬ್ ಟೈಟಲ್ ಚೇಂಜ್ ಆಗಿದೆ ನೀವು ಪೋಸ್ಟರ್ ನೋಡಿದ್ರೆ. ಸೊ ಸಬ್ ಟೈಟಲ್ ಅದೇ ಇರಲ್ಲ. ಮತ್ತೆ ಇಲ್ಲಿ ಯಾವುದೇ ಒಂದು ವ್ಯಕ್ತಿಗತವಾಗಿ ಒಬ್ಬರ ಮೇಲೆ ಸಿನಿಮಾ ಅಲ್ವೇ ಅಲ್ಲ ಸರ್ ಇದು. ಅದು ಅದಂತೂ ಕ್ಲಾರಿಟಿ ಇದೆ ನಮ್ಗೆ. ಒಬ್ಬರ ಮೇಲೆ ಒಂದು ಕತೆ, ಒಂದು ಹೆಣ್ಣಿನ ಮೇಲೆ ಅಲ್ಲ. ಓವರ್ ಆಲ್ ನಡೆದಿರುವಂತ ಅಷ್ಟು ಹೆಣ್ಣು ಮಕ್ಕಳಿಗೆ ಒಂದು ನ್ಯಾಯ ಒದಗಿಸೋದಕ್ಕೆ ಮಾಡ್ತಾ ಇರುವಂತ ಸಿನಿಮಾ.
ಬೇರೆ ಸಾಕಷ್ಟು ಹೆಸರಿತ್ತು, ಸೌಜನ್ಯನೇ ಯಾಕೆ ಬೇಕಿತ್ತು?
ನಮ್ಮ ಕಥಾನಾಯಕಿ ಅದೇ ನಾನು ಹೇಳ ಸೌಂದರ್ಯ ಲಕ್ಷಣಂ ಧೂರ್ತ ಲಕ್ಷಣಂ ಅಂತ ಏನಕ್ಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಸಾರಿ ಸೌಂದರ್ಯ ಅಂತ ಇದೀನಿ, soujanya.
ಇಲ್ಲ, ಸಾಮಾನ್ಯವಾಗಿ ನಾವು ಅತಿ ವಿನಯಂ ಧೂರ್ತ ಲಕ್ಷಣಂ ಅನ್ನೋದನ್ನ ಕೇಳಿರುವಂಥ ಪದ, ಆಯ್ತಾ?
ಹಾ ಯಾ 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 ಯಾ, soujanya ಗುಣಂ
ತುಂಬಾ ಆಗಿದ್ರೆ ಅದು ಡೇಂಜರ್ ಅಂತ. ನೀವು ಈ ಸೌಜನ್ಯನೇ ತೋರಿಸಿರೋದ್ರಿಂದ ನಮ್ಗೆ ಅದು ಬೇರೆ ಥರ ಫೀಲ್ ಆಗ್ತಾಯಿದೆ. ಅದು ಜನಕ್ಕೆ ಹೇಗೆ ಅದು ಕನ್ವೆ ಆಗುತ್ತೆ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತಲ್ಲ.
ಸರ್. ಇದು ಏನಂದ್ರೆ soujanya ಅನ್ನೋದು ನಮ್ಮ ಕಥಾನಾಯಕಿ ಹೆಸರು. ಬಟ್ ಇಲ್ಲಿ ಬರೀ ಆ ಒಂದು ಆ, ಲಕ್ಷಣಗಳು, ಇವಾಗ ಕೆಲವರು ತುಂಬಾ ಏನ್ ಹೇಳೋದು ಸೌಜನ್ಯವಾಗಿರ್ತಾರೆ, ಬಟ್ ಅವ್ರು ಮಾಡ್ತಿರೋ ಕೆಲಸಗಳು ಬೇರೆ ಬೇರೆ ತರ ಇರುತ್ತೆ. ಸೊ ಹಾಗೇನು ತುಂಬಾ ಸೌಜನ್ಯವಾಗಿದ್ರು ತುಂಬಾ ಕ್ರೌರ್ಯತೆ ನಡೆಯುತ್ತೆ ಹೆಣ್ಮಕ್ಳ ಮೇಲೆ. ಸೊ ಈ ರೀತಿಯಲ್ಲಿ ಅಷ್ಟೇ ಅಲ್ಲದೆ ಯಾವುದೇ ಒಂದು ಆ, ಕಥಾನಾಯಕಿಗೆ ನಾನು ಹೇಳಿದೆ, ನನ್ನ ಕಥಾನಾಯಕಿ ಹೆಸರು soujanya, ಬೇರೆ ಏನು ಅಲ್ಲ.
ಹರ್ಷಿಕಾ ಮ್ಯಾಮ್,
ಮುಂದೆ
ಹಾ,
ಹಾಗಾದ್ರೆ ಈ ಪ್ರಕರಣ ಟಚ್ ಮಾಡಲ್ವಾ ನೀವು ಸಿನಿಮಾದಲ್ಲಿ soujanya?
ಪಾತ್ರವನ್ನು
ಯಾವುದು ಇಲ್ಲ ಇಲ್ಲ ಇಲ್ಲ. ಆ ಪ್ರಕರಣ ಬಗ್ಗೆ ನಾವು ನಾವು ಏನು ಆ, ಮಾತಾಡ್ತಾನೆ ಇಲ್ಲ. This is going to be, ನಾನು ಹೇಳ್ತಿದ್ದೀನಲ್ಲ, ಇದು ನಾನು ನೀವು ನಾವೆಲ್ಲರೂ ಸೇರ್ಕೊಂಡು ಎಲ್ಲಾ ಹೆಣ್ಮಕ್ಳು ಕನೆಕ್ಟ್ ಆಗುವಂತ ಸಬ್ಜೆಕ್ಟ್ ಆಗಿರುತ್ತೆ.
ಒಂದ್ ವೇಳೆ
ಒಂದು ಒಂದು ಹೆಣ್ಮಗು ಬಗ್ಗೆ ಕಥೆ ಅಲ್ಲ.
ನೆಕ್ಸ್ಟ್ ಏನಾದ್ರು ಫ್ಯೂಚರ್ ಅಲ್ಲಿ ಟೈಟಲ್ ಚೇಂಜ್ ಮಾಡಿ ಇಂಥ ಒತ್ತಡಗಳು ನಿಮ್ಮ ಮೇಲೆ ಬರಬಹುದೇನೋ ಗೊತ್ತಿಲ್ಲ.
ಹಾ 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 ಬಟ್ ಇಲ್ಲಿ ನಾವು ಅದ್ರ ಬಗ್ಗೆ ಹೇಳ್ತಾನೆ ಇಲ್ವಲ್ಲ.
ಅವಾಗ ಅಲ್ಲ, ನೀವ್ ಹೇಳೋದಿದ್ರು ಅದು ಅದ್
ಹಾ
ಈ
ಹೆಂಗಂದ್ರೆ ಅದೇ ತರ ಪೋರ್ಟ್ರೇ ಆಗ್ತಾ ಇದೆ.
<laughs> ಹಾ
ಪೋರ್ಟ್ರೇಟ್ ಆಗ್ತಿದ್ದಂಗೆ ನಿಮಗೆ ಫೋನ್ ಕಾಲ್ಸು ಬರುತ್ತೆ ಮತ್ತು ಆ ಟೈಟ್ಲ್ ವಿಚಾರವೂ ಚರ್ಚೆ ಆಗುತ್ತದು. ಅದು ಹಾಗೆ ಆಗುತ್ತೆ, ಆಗದೇನಲ್ಲ.
ರೈಟ್ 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 ರೈಟ್.
ಅದಕ್ಕೆ ನೀವು ರೆಡಿ ಇದ್ದೀರಾ ಅನ್ನೋದು.
ಅಲ್ಲ, ಈಗ ಚರ್ಚೆನಲ್ಲಿ ಇದೆ ಅಂತ ನೀವು ಟೈಟಲ್ ತಗೊಂಡಿದ್ದೀರಾ ನೀವು ಅಂತ.
ಇಲ್ಲ ಸರ್, ಏನ್ ಗೊತ್ತಾ, ನಮ್ಮ ಸಿನಿಮಾಗೆ ಆಪ್ತ ಅದು ಅದು ಪರ್ಫೆಕ್ಟ್ ಆಪ್ಟ್ ಟೈಟಲ್ ಅಂತ ನಾವು ತಗೊಂಡಿದೀವಿ ಇದು.
ಮತ್ತೆ ಹಿಂದ್ಗಡೆ ದೇವಸ್ಥಾನ ತೋರಿಸಿದ್ದೀರಾ, ಎಲ್ಲರೂ ಸಪೋರ್ಟ್ ಮಾಡಿದ್ದೀರಾ.
ಸರ್. ಇಲ್ಲ ಸರ್, ಏನ್ ಗೊತ್ತಾ, ನಿಮ್ಗದು ದೇವಸ್ಥಾನ ನೀವ್ ನೀವ್ ಹೇಳ್ತಿರೋ ದೇವಸ್ಥಾನ ತರ ಅಂತ ಕಾಣಿಸಲ್ಲ ಅಲ್ಲ sir.
ಅಲ್ಲ, ಅದಕ್ಕೆ ನಾನು ಜಾಸ್ತಿ.
It is not what you are expecting. <laughs> ನೀವ್ ಅನ್ಕೊಂಡಿರೋ ದೇವಸ್ಥಾನ ಅಲ್ಲ ಅದು. ಸೊ ನಾನ್ ಹೇಳ್ತಿರೋದೇನಂದ್ರೆ, ನಾವು ಓವರ್ ಆಲ್ ಈಗ ಒಂದು ಒಂದು ಹಳ್ಳಿಯಲ್ಲಿ ಇಲ್ಲ ಒಂದು ಊರಲ್ಲಿ ಇರುವಂತದ್ದು ಒಂದಷ್ಟು ಅಂಶಗಳನ್ನ ನಾವು ತೋರಿಸಿದೀವಿ ಹೊರತು ಯಾವುದನ್ನು ನಾವು ಆ, ಇದು ಇದೆ ಅಂತ ತೋರಿಸ್ತಾ ಇಲ್ಲ.
ಹ್ಮ್.